ಐನಾಪುರದಲ್ಲಿ ಕಾರ್ತಿಕೋತ್ಸವ ಸಮಾರೋಪ, ಪರಮಪೂಜ್ಯ ಸಿದ್ದೇಶ್ವರ ಶ್ರೀಗಳ ದರ್ಶನ ನಮ್ಮನಿಮ್ಮೆಲ್ಲರನ್ನೂ ಪಾವನವಾಗಿಸಿದೆ: ಮಹೇಶಾನಂದ ಶ್ರೀಗಳು. ಜಗತ್ತಿನಲ್ಲಿ ಗುರುವಿಗೆ ಮಹತ್ವವಾದ ಸ್ಥಾನವಿದೆ. ದೇವರಿಗಿಂತ ಗುರು ದೊಡ್ಡವನಾಗಿದ್ದಾನೆ. ಅಂತಹ ಗುರುಶ್ರೇಷ್ಠರು, ದಾರ್ಶನಿಕರು, ಯುಗಪುರುಷರು, ಮಹಾನ್ ತ್ಯಾಗಿಗಳು ಹಾಗೂ ನಡೆದಾಡುವ ದೇವರೆಂದೇ ಖ್ಯಾತಿ ಪಡೆದ ಜ್ಞಾನಯೋಗಾಶ್ರಮದ ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಶ್ರೀಗಳು ನಮ್ಮ ನಿಮ್ಮ ಜೊತೆ ಇದ್ದದ್ದೇ ನಮ್ಮೆಲ್ಲರ ಪುಣ್ಯವೆಂದು ಹಂಚನಾಳ್ ಭಕ್ತಿ ಯೋಗಾಶ್ರಮದ ಪರಮಪೂಜ್ಯ ಶ್ರೀ ಮಹೇಶಾನಂದ ಮಹಾಸ್ವಾಮಿಗಳು ಹೇಳಿದ್ದಾರೆ. ಅವರು ರವಿವಾರ ದಿನಾಂಕ 8ರಂದು ಸಂಜೆ ನಡೆದ ಗುರುಸ್ಮರಣೆ ಶ್ರೀ ದರಿದೇವರ ಹಾಗೂ ಜಕ್ಕಮ್ಮ ದೇವಿಯ 6ನೇ ಕಾರ್ತಿಕೋತ್ಸವ ಸಮಾರೋಪ ಸಮಾರಂಭದಲ್ಲಿ ಆಶೀರ್ವಚನ ನೀಡುತ್ತಾ ಮಾತನಾಡುತ್ತಿದ್ದರು. ನಾವು ಬುದ್ಧ, ಬಸವಣ್ಣ, ಸಂತ ತುಕಾರಾಂ, ಸ್ವಾಮಿ ವಿವೇಕಾನಂದ, ದಾಸಶ್ರೇಷ್ಠರನ್ನು ಹಾಗೂ ತೀರ್ಥಂಕರರನ್ನು ನೋಡಿಲ್ಲ. ಆದರೆ ಅವರೆಲ್ಲರ ಆದರ್ಶಗಳನ್ನು ಸಂಪೂರ್ಣವಾಗಿ ಅಳವಡಿಸಿಕೊಂಡ ಶ್ರೀ ಸಿದ್ದೇಶ್ವರ ಶ್ರೀಗಳ ದರ್ಶನ ನಮ್ಮನ್ನು ಪುನೀತರನ್ನಾಗಿಸಿದೆ. ಅವರು ನಮ್ಮ ನಿಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿ ನಡೆದಾಡುವ ದೇವರೆನಿಸಿಕೊಂಡಿದ್ದಾರೆ.
ಕೆಬ್ಬಿನ ರಸ, ನಾ ಹೇಳೋದು ಗೊತ್ತಾಗ್ತೇನೆ, ಒಂದು ಕೆಬ್ಬಿನ ರಸ ಕುದಿಯುವಂಥ ರಸ ತಗೊಂಡು ಒಂದು ಪ್ಲಾಸ್ಟಿಕ್ ಬಕೆಟ್ನಾಗ ಸುರಿರೋ ಪ್ಲಾಸ್ಟಿಕ್ ಬಕೆಟ್ ಕರಗಿ ಹೋಗ್ತದೆ. ಆ ಕೆಬ್ಬಿನ ಕುದಿಯೋದನ್ನು ಸಹಿತ ತನ್ನೊಳಗೆ ಇಟ್ಟುಕೊಂಡು ತಾ ಕರಗಲಾರ್ದ ಅದಕ್ಕೊಂದು ಆಕಾರ ಕೊಡು ಡೈ ಅಂತ ಹೇಳ್ತಾರಲ್ಲ, ಪ್ಲಾಸ್ಟಿಕ್ ಬಕೆಟ್ ಮ್ಯಾಗ ಕೆಬ್ಬಿನ ರಸ ಸುರಿಯೋರಾಗ ಅದಕ್ಕೆ ಹೊಗೆಯಾಗಿ ಹಾರಿ ಹೋಗ್ತದೆ. ಪರಮಸತ್ಯ ಪರಮಾತ್ಮ ಪರಬ್ರಹ್ಮ ಅದು ದೇವ್ರ ಅನ್ನೋದೈತ್ಲೆ, ಅದು ಮಹಾನ್ ಶಕ್ತಿ ಅದು. ನಮ್ಮ ನಿಮ್ಮಂಥ ಸಣ್ಣ ಮನುಷ್ಯನಾಗ ಅದು ದೇವ್ರ ಕಂಡ ಪ್ಲಾಸ್ಟಿಕ್ ಐತೆ, ನಾವು ಹುಚ್ಚರಾಗಿ ಬಿಡ್ತೀವಿ. ಅದಕ್ಕೆ ಒಬ್ಬ ಹುಚ್ಚಾದ, ಒಬ್ಬ ನೋಡಿದ ಕೂಡಲೇ ಕಣ್ಣು ಮುಚ್ಚಿದ, ಮೂರನೇದು ಅವನ್ ಡಾಯ್ ಅಥವಾ ಅವನ್ ಆ ಭೂಗೋಳ ಶಕ್ತಿ ಅಂತ ಐತಲ್ಲ, ಅದನ್ನ ನೋಡಿ ಅದನ್ನ ತನ್ನೊಳಗೆ ಇಟ್ಟುಕೊಂಡು ಮೌನ ಆಗಲಿಲ್ಲ, ಮರಿಲಿಲ್ಲ. ಅದ ಬೆಳಕಿನಾಗ ಇದ್ದ ವ್ಯಕ್ತಿ ಮತ್ತೆ ಜಗತ್ತಿನೊಳಗ ಕಣ್ಣು ತೆರೆದು ಬಂದು ಅದು ಹಿಗಂತ ಹೇಳುವಂತ ಪವರ್ಫುಲ್ ಸನ್ಯಾಸಿ ಯಾರಿದ್ರೆ ಸಿದ್ದೇಶ್ವರಪ್ಪಗಳು. ಇವರಿಗೆ ಮಹಾಯೋಗಿಗಳು, ದಾರ್ಶನಿಕರು, ಯುಗ ಪುರುಷರು, ಸತ್ಯವನ್ನು ಕಂಡಂತ ಸಾಕ್ಷಾತ್ಕಾರಿ ಭಗವಂತನ ಅವತಾರಿಗಳಂತ ಹೇಳ್ತಾರೆ. ಭಾರತ ದೇಶದಲ್ಲಿ ಬಹಳ ಮಂದಿ ಸಾಕ್ಷಾತ್ಕಾರಿಗಳಾಗಿ ಹೋಗಿದ್ದಾರೆ. ಆದ್ರೆ ಎಲ್ಲೋ ಹುಚ್ಚಿರ್ಗತೆ ಇದ್ರು, ಮೌನ ಇದ್ರು, ಹಾಡ ಹಾಡ್ತಿದ್ರು, ಮಂದಿ ಕಲ್ಲು ಒಗಿತಿದ್ರು. ಈ ಲಡ್ಡು ಮುತ್ತೇನಂತ ಮಹಾನ್ ಯೋಗಿಗಳೇ ಅವರು ಆಗಿ ಹೋಗಿದ್ದಾರೆ. ಖರೆ ಅದು ಒಮ್ಮೆ ನಾವು ನೋಡಿದಾಗ ನಾವು ಹುಚ್ಚರಾಗ್ತೀವಿ, ಇಲ್ಲ ಕಣ್ಣು ಮುಚ್ತೀವಿ. ಅದನ್ನ ನೋಡಿ ತಡ್ಕೊಂಡ ಇದ್ಕೊಂಡು ಆ ಪ್ರಜ್ಞೆ ಕಳ್ಕೊಳ್ಳಾರ್ದ ಹಿಂಗ ಅಂತ ಹೇಳೋರ್ದಲ್ಲ, ಅವ್ರಿಗೆ ಜ್ಞಾನಿ ಯೋಗಿಗಳಂತ ಹೇಳ್ತಾರೆ. ಆ ಯೋಗಿಗಳ ನಾವು ನಮ್ಮಪ್ಪವ್ರ ಜೊತೆಗೆ ಮಾತಾಡದೆ, ಅನುಭವ ಹೇಳಿದೆ, ನಮ್ಮ ಗುರುಗಳ ಜೊತೆಗೆ ಏನೇನು ಮಾತಾಡಿದೆ. ಹಿಮಾಲಯದಲ್ಲಿ ಎಷ್ಟೋ ಜನ ಇದ್ದಾರ, ಹಿಮಾಲಯದಲ್ಲಿ ಯೋಗಿಗಳದ್ದು ಎಟ್ಟೆಟ್ಟದಾರ? 50,000 ವರ್ಷಗಟ್ಲೆ ಅದಾರ ಅವ್ರು. ಹೆಂಗದಾರ? ಈ ಶರೀರ ಇಲ್ಲ, ಸೂಕ್ಷ್ಮ ಶರೀರ ತಗೊಂಡ ಈ ನಿಸರ್ಗದೊಳಗ 10-20 ಸಾವಿರ 40,000 ವರ್ಷಗಟ್ಲೆ ಶರೀರ ಇದು ಹೋಗೈತ್. ಒಳಗಿನ ಸೂಕ್ಷ್ಮ ಶರೀರದಾಗ ಅದಾರ ಅವ್ರು, ಸಾವೇ ಇಲ್ಲ. ಅದು ಎಂಥ ಯೋಗ ಅಂದೆ ಅಪ್ಪಗಳಂದ್ರ ಅದು ಬಹಳ ಸಣ್ಣದಂದ್ರು. ಅಂತ ಸಿದ್ಧಿ ಮಾಡ್ಕೊಂಡು ಹಂಗಿರೋದಲ್ಲ, ಇದನ್ನೂ ದಾಟಿ ಆ ಬೆಳಕ ಕಂಡ ಬೆಳಕದೊಳಗೆ ಬೆಳಕಾಗ್ತಲ್ಲ ಅವರು ಮಹಾಯೋಗಿಗಳು. ಇದೊಂದು ಥರ ಸಿದ್ಧಿ, ಇದೊಂದು ಥರ ಶಕ್ತಿಗಳು. 8 ಶಕ್ತಿಗಳು ಬರ್ತಾವ ಮನುಷ್ಯ ಸಾಧನ ಮಾಡೋದ್ರಿಂದ. ಗುಡ್ಡದ ಕಿಟ್ಟ ದೊಡ್ಡದಾಗ್ ಬರ್ತದ, ಇರುವಿಕಿತ ಸಣ್ಣದಾಗ್ ಬರ್ತದ, ಹತ್ತಿಕಿತ ಹಗರಾಕ್ ಬರ್ತದ, ಗುಡ್ಡಕ್ಕಿಂತ ವಜ್ಜ ಹಾಕ್ ಬರ್ತದ, ಆಕಾಶದಲ್ಲಿ ಪಕ್ಷಿಗತೆ ತೇಲಾಕ್ ಬರ್ತದ, ನೀರ್ ಮ್ಯಾಗ ನಡ್ಯಾಕ್ ಬರ್ತದ, ಖಾನಾಕ್ ಬರ್ತದ, ಮಾಯಾಗ ಬರ್ತದ, ಎಲ್ಲೋ ಎಲ್ಲೇ ಕೂತ್ ಎಲ್ಲ ಹೇಳಕ್ ಬರ್ತದ. ಇವಕ್ಕೆಲ್ಲ ಸಿದ್ಧಿ ಅಂತ ಹೇಳಿ
ದೇವರು ಸರ್ವಾಂತರ್ಯಾಮಿಯಾಗಿದ್ದಾನೆ. ದೇವರು ನನ್ನಲ್ಲಿ, ನಿಮ್ಮಲ್ಲಿ, ಎಲ್ಲರಲ್ಲಿಯೂ ಇದ್ದಾನೆ. ನಮ್ಮ ಶುದ್ಧ ಕಾಯಕದಿಂದ ನಿಷ್ಕಲ್ಮಶ ಸಮರ್ಪಣಾ ಭಕ್ತಿಯಿಂದ ಪರಮಾತ್ಮನನ್ನು ಕಾಣಬಹುದಾಗಿದೆ.
ಅದನ್ನ ಹೇಳ್ತಾರೆ. ಭಗವಂತನ ಯಾರ್ಯಾರು ಪಡ್ಕೋಬೇಕಾದ್ರೆ ಮನುಷ್ಯ ಜನ್ಮವನ್ನು ತಾಳಿ ಬಂದಂತ ಎಲ್ಲರಿಗೆ ದೇವರ ಬೇಕು. ದೇವ್ರ ಯಾರ್ಯಾರು ಬೇಕು? ಎಲ್ಲರಿಗೂ ಬೇಕು. ಮತ್ ದೇವ್ರ ಹೊರಗದಾನೋ ಹುಡುಕಾಡ್ಬೇಕಂತಲ್ಲ, ದೇವ್ರು ನಿಮ್ಮೊಳಗ ಇದಾನ. ಸಮುದ್ರೊಳಗ ನೀರ್ ಎಲ್ಲಿವರೆಗೆ ಸಮುದ್ರ ಆಗೈತಿ ಅಲ್ಲಿವರೆಗೆ ಅದಕ್ಕೆ ನಾವು ಸಮುದ್ರ ಅಂತೀವಿ. ಇಟ್ಟು ಹೇಳಿ ಶುರು ಮಾಡ್ತೇನೆ. ಸಮುದ್ರದಾಗ ನೀರ್ ಐತಿ ಎಟ್ಟತನ ನಾವೆಲ್ಲರೂ ಏನಂತೀವಿ ಅದಕ್ಕ? ಸೂರ್ಯನ ಬಿಸಿಲು ಬಡದ ಬಡದ ಕಾವೇರಿ ಅದ್ ಮ್ಯಾಗ ಹೋದ ಬಳಕ ಏನಂತೀವಿ? ಮೋಡ. ಏನಂತೀವಿ? ಕಾವಾಗಿ ಮ್ಯಾಲೆ ಹೋದ ಬಳಕ ಏನಂತೀವಿ? ಮೋಡ ಅಂತೀವಿ. ಮೋಡ ಆಗಿರ್ತಕ್ಕಂಥದ್ದು ಒಂದಿಷ್ಟು ಗಾಳಿ ಬೀಸಿ ತೆಳಗ ಸುರಿಯಾಕತ್ತಂದ್ರೆ ಏನಂತೀವಿ? ಮಳೆ ಅಂತೀವಿ. ಐನಾಪುರ ಊರಂದ ಎಲ್ಲ ತುಂಬಿಕೊಂಡು ಊರ ಒಂದು ಊರ್ ಮಗಲಾಗ ಹರಿತ್ನಾಗ ಏನಂತೀವಿ? ಹಳ್ಳ ಅಂತೀವಿ. ಹಳ್ಳೆಲ್ಲ ಕೂಡಿ ಕೃಷ್ಣಾ ನದಿ ಕೂಡ್ತಂದ್ರೆ ಏನಂತೀವಿ? ಹೊಳೆ ಎಲ್ಲ ಹರ್ಕೊಂಡು ಮತ್ತೆ ಎಲ್ಲಿ ಹೋಗ್ತದ? ಎಲ್ಲಿಂದ ಬಂದಿತ್ತು, ಎಲ್ಲಿ ಕೂಡಿತು, ಅದರ ನಡುವೆ ಏನೇನ್ ಆಗೈತೆ? ಇದೇ ಪ್ರಪಂಚ, ಇದ ಜೀವನ. ನಾ ಗೌಡ, ನಾ ದೇಸಾಯಿ, ನಾ ಸಾವುಕಾರ, ನಾ ಸನ್ಯಾಸಿ, ನಾ ಹೆಣ್ಣ, ನಾ ಗಂಡ, ಬೇರೆ ಬೇರೆ ಆಗೇವಿ. ನಾವೆಲ್ಲ ಭಗವಂತನಿಂದ ಬಂದೇವಿ, ಭಗವಂತನ ಜಗತ್ತಿನೊಳಗದೀವಿ, ಭಗವಂತನ ತಿಳ್ಕೊಳ್ದದ, ಭಗವಂತನೊಳಗ ಒಂದು ಗೂಡಿ ನಾವು ದೇವರಾಗಲಿಕ್ಕೆ ಬಂದೇವೇನ. 3 ದಿನ ಮಾಡಿಬಿಟ್ಟು ಹೋಗುವಂತ ಕೊಟ್ಟಿ ಸಂಸಾರ ಸಲ ನಾವು ಬಂದಿಲ್ಲ. ಕಟ್ಟಿದ ಮನೆ ಅಲ್ಲಿ ಉಳಿತದ, ಊರು ಹೊರಗಿನ ಒಡ್ಡ ಅಲ್ಲೇ ಉಳಿತದ. ಮನುಷ್ಯನೇ ಗ್ವಾಡಿಗಿಟ್ಟು ಅಳತಾರ, ಊರು ಹೊರಗಿಟ್ಟು ಬಂದು ಮರಿತಾರ. ಜೀವನದಾಗ ಏನೋ ಬರಂಗಿಲ್ಲ ಅಂತ ಸಂತರು ಹೇಳುವಂತೆ ನಾವು ದೇವರೇ ಎಲ್ಲಿವರೆಗೆ ಸಮುದ್ರ ಐತಿ ಶುದ್ಧ ಐತ್ರಿ, ಇಲ್ಲ ಐತ್ರಲ್ಲ. ಆಕಾಶಕ್ಕೆ ಹೋಗ್ತದೆ ಯಾವಾಗೂ ಶುದ್ಧ ಐತಿ, ಮಳೆಯಾಗಿ ಮುತ್ತಿನಾಗ ಹನಿ ಬೀಳೋತ್ನ್ಯಾಗೂ ಶುದ್ಧ ಐತಿ. ಯಾವಾಗ ಮಣ್ಣು ಮುಟ್ಟತೈತಿ ಯಾವಾಗ ಕಲಕತೈತಿ. ಹರ್ಕೋತ ಹೋದಂಗ ಒಂದ್ ಸ್ವಲ್ಪ ಮುಂದೆ ಹಂಗ ಹೋಗ್ತೈತಿ. ನದಿ ಕೂಡ ಕೂಡಿದ ಬಳಿಕ ಐನಾಪುರ ಹೊಲಸ್ ಹಿಂದೆ ಬಿಡ್ಕೋತ ತಿಳಿ ಆಗ್ತೈತಿ. ನದಿ ಸಂಘ ಮಾಡಿ ಕೊನೆಗೆ ನದಿ ಹೋಗಿ ಸಮುದ್ರ ಕೂಡ ಕೂಡಿ ಸಮುದ್ರ ಆಗ್ತೈತಿ. ಮೊದಲು ನಾವು ಶುದ್ಧವಾದಂತ ಆತ್ಮಾನ ಇದ್ದೀವಿ.
ಇದ್ರಾಗಿದ್ದಾಗೂ ಆತ್ಮ ಅಧಿಕಾರ ಏನ್ ಮಾಡೋದು? ಮ್ಯಾಗಿನ ಹನಿ ಬಂದು ಮಣ್ಣಾಗಿ ಬಿದ್ದ ಕೂಡಲೇ ಕಲಕಾಯ್ತೋ ಮಣ್ಣಿನ ಸಂಗದಿಂದ. ಹಂಗ ಶುದ್ಧ ಆತ್ಮ ಆತ್ಮ ಇದ್ರ ಮ್ಯಾಗ ಒಂದು ಮಾಂಸದ ಕವಚ ಹಾಕಿ ತಂದೆ ಅವ್ವ ಅಪ್ಪ ಒಂದು ಮ್ಯಾಗ ಒಂದು ಕವಚ ಹಾಕಿರು. ಕವಚ ಹಾಕಿದ ಬಳಕ ಇದು ನನ್ನ ಅವ್ವ, ನನ್ನ ಅಪ್ಪ, ನನ್ನ ಭೂಮಿ ಅಂತಕ್ಕಂಥದ್ದು ಈ ಮಣ್ಣು ಮುಟ್ಟನ ಶುದ್ಧ ನೀರು ಹಂಗ ಕಲಕಾಯ್ತಲ್ಲ. ಈ ಸಂಸಾರ ಮುಟ್ಟಿದ ಬಳಕ ಒಳಗ ಕಲಕಾದ ಬಳಕ ನಾನೇನು ಅಂತ ಸುಖದ ಕಲಾಕತ್ತೀವಿ, ನಗಾಕತ್ತೀವಿ, ಸಾವುಕಾರ ಅನ್ನಕತ್ತೀವಿ. ಆದ್ರೆ ಈ ಸತ್ಸಂಗ ಅಂತಕ್ಕಂಥ ಜೊತೆಗೆ ಹಂಗ ನಮ್ಮ ಮನಸ್ಸು ಹರ್ಕೋತ ಹೋಗಿ ನಾನಂದನು ಅಂತ ಕಲಕ್ ಬಿಡ್ಕೋತ ಹೋಗಿ ಭಕ್ತಿ.
ಬೆಳ್ಳಿ ಬಂಗಾರದ ಪಣತೆಯಲ್ಲಿ ಉರಿದ ದೀಪ, ಮಣ್ಣಿನ ಪಣತೆಯಲ್ಲಿ ಉರಿದ ದೀಪ ಎರಡೂ ಒಂದೇ ಆಗಿವೆ. ಇಲ್ಲಿ ಬಂಗಾರ ಮಣ್ಣಿನ ಪಣತೆ ಮುಖ್ಯವಾಗುವುದಿಲ್ಲ, ಬೆಳಗುತ್ತಿರುವ ಪರಮಜ್ಯೋತಿ ಮುಖ್ಯವಾಗಿರುತ್ತದೆ ಮತ್ತು ಅದು ಎರಡರಲ್ಲಿಯೂ ಒಂದೇ ಆಗಿರುತ್ತದೆ ಎಂದರು.
ಬಡವರ ಮನೆ ದೀಪ ಆದ್ರೆ ಏನು, ಶ್ರೀಮಂತರ ಮನೆ ದೀಪ ಆದ್ರೆ ಏನು? ಸತೇ ಸತೇ ನಾ ಬಡವಲ್ಲ, ಗುಡಿಸಲಿದ್ರು ಚಿಂತಿಲ್ಲ, ಬೆವರು ಸುರಿಸಿ ದಿನಕ್ಕೆ ಒಂದ್ 2 ರೂಪಾಯಿ ತರ್ತನಲ್ಲ, ನನ್ನ ಹಿಮ್ಮತ್ತದ ರೊಕ್ಕ ಸತೆ, ಕಷ್ಟದ ಲಕ್ಷ್ಮಿ ನನ್ನ ಮನೆಗೆ ಬರ್ತಾಳ, 4 ಮಂದಿಗೆ ಅನ್ನದಾನ ಆಗ್ತದ, ಇದು ಯಾಕೆ ಬೇಕು ಅಂದ. ಏನೋ ಕೊಟ್ಟಾರ ಇರುವತ್ ಬಿಡ್ರಿ ಅಂದ್ರು. ಇಲ್ಲಂದ. ಏನ್ ಮಾಡ್ಲಿಕ್ಕೆ ಕೇಳ್ತಾ, ಇದನ್ನ ತಗೊಂಡು ಹೋಗಿ ತಿಪ್ಪ್ಯಾಗ ಚೆಲ್ಲಿ ಬಂದ. ಕೊನೆಗೆ ಸನ್ನಿವೇಶ ನೋಡ್ರೆ ಕೇಳಿ ನಿಮಗಿಟ್ಟು ಎದಿಗೆ ನೋವಾಗತ್ತೆ ಯಾಕ್ರಿ? ಯಪ್ಪೋ ಎಲ್ಲಿ ಹೋಗಿ ತಾನು ಹೇಳ್ರಿ ನಮ್ಗೆ ಗೊತ್ತರ ಆಗ್ತೈತೆ ಅಂದ್ರೆ ಬ್ಯಾಟ್ರಿ ತಗೊಂಡು ಹೋಗ್ತೀರಿ. ನಾವ್ ಎಲ್ಲಿ ಹೋದ ನಟ್ಟ ಹೇಳಂಗಿಲ್ಲ, ಹುಗ್ಗಿ ಹಾಲು ಹುಗ್ಗಿ ಅಟ್ಟ ಹೇಳೋಣ. 2 ಪತ್ರ ಹೊಡಿದ ಮಂಗಳಾರತಿ ಹೊಡೋದು ನೋಡು. ಹೆಂಡತಿಗೊಂದು ಮಾತನ್ನ ಹೇಳ್ತಾನೆ, ಸತೆ ಮಹಾರಾಣಿ, ಈ ಬಂಗಾರ ಬೆಳ್ಳಿ ತುಂಬಿರುವಂತ ಈ ಬಂಗಾರದ ಚಿನ್ನದ ಚೀಲ ತಗೊಂಡು ಹೋಗಿ ತಿಪ್ಪ್ಯಾಗ ಸುರಿ ಬಾ ಅಂದ. ಅವಾಗ ಹೆಂಡತಿ ಓಡೋಡಿ ಬಂದ, ಮೂಲ್ಯಾಗ ಚೀಲ ಕೈ ಹಾಕಕ್ ಹೋದಳು. ನಿಲ್ಲು ಅಂದ, ಕೈಲ ಹಿಡಿಬೇಡ ಅಂದ. ಕೈಲ ಹಿಡಿಬೇಡ, ಕಟ್ಟಿಗೆ ತಗೋ, ಕಟ್ಟಿಗೆಲೆ ನುಗ್ಗಸಂದ. ಯಾಕ್ರಿ ಕೈಲೆ ಹಿಡಿಬೇಡ ನುಗ್ಗುಸ ಅಂತ ಹೇಳ್ತೀರಿ, ಲಕ್ಷ್ಮಿ ಅಪಮಾನ ಆಗಂಗಿಲ್ಲೇನು? ಅವಾಗ ಒಂದು ಮಾತು ಹೇಳ್ತಾನೆ, ಸತೇ ರಾಣಿ, ಕಟ್ಟಿಗೆಲೆ ಯಾಕೆ ನುಗ್ಗುಸ ಅಂತ ಹೇಳ್ತಾನೆ ಗೊತ್ತೇನು? ಕೈಯಾಗಿ ಬಂಗಾರ ಚೀಲ ತಗೊಂಡು ಸುರೂತ್ನ್ಯಾಗ ತಿಪ್ಪ್ಯಾಗ ಚಲೂತ್ನ್ಯಾಗ ಚಲೋ ಚಲೋ ಬಂಗಾರ ಬೆಳ್ಳಿ ಕೊಳ್ಳಾನ ಹಾರಿ ಅದಾವ ಇದ್ರಾಗ ಮಹಾರಾಣಿ ಆಗಿದ್ದಾಗ ನಾ ಇಂಥವ್ ಹಾಕೋತೀನಿ ಅಂತ ನಿನ್ನ ಮನಸ್ಸಿನಾಗ ಬಂದ್ರೆ ನನ್ನ ಭಕ್ತಿ ಹೊಲಸಾಗ್ತೈತಿ, ಕಸಾತ್ ಹೋಗಿ ಅಂದ. ನಿನ್ನ ಮನಸ್ಸಿನಾಗ ಬರಬಾರ್ದು, ನೀ ಮುಟ್ಟಬಾರ್ದು, ನಿನಗ ತಿರುಗಿ ಮನಸ್ಸಿನಾಗ ಆಸೆ ಆಗಬಾರ್ದು, ಕಸಾತ ನುಗ್ಗಿಸು ಅಂದ.
ಅಂತ ಹೆಂಡತಿ ಕಟ್ಟಿಗೆ ತಗೊಂಡು ನುಗ್ಗಿಸಿ ಹೋಗಿ ಚೆಲ್ಲಿ ಬರ್ತಾಳ. ಅದನ್ನ ಹೆಂಗರ್ತದ? ಯಾರು ಪರಿಣಾಮ ಆಗ್ತದ, ಪರಿಣಾಮ ಆಗ್ತದ. ಯಾರ ಮೇಲೆ? ಕಾಶ್ಮೀರದ ಒಡೆಯ ಕಾಶ್ಮೀರ ರಾಜನ ಮೇಲೆ ಪರಿಣಾಮ ಆಗ್ತದ. ಒಬ್ಬ ಮಹಾತ್ಮ ಬದನೆಕಾಯಿ ಮುಟ್ಟಿದ ಬಳಕ ಅದು ದೇವರಾಯ್ತು. ಆನೆ ಒಂಟಿ ಸಿಂಹಾಸನ ಇದ್ದಿದ್ದು ಹೋಗ್ತಕ್ಕಂಥ ಕಲ್ಲು ಮಣ್ಣಿನ ಗಾಡಿ ಕಾವಲ ಮಾಡಿ ಒಬ್ಬ ರಾಜ ಅನ್ಸ್ಕೊಳ್ಳೋದಕ್ಕೆ ಏನ್ ಅರ್ಥದ? ಇದನ್ನ ಕಾವಲ ಮಾಡಿ ಯಾರೋ ಕೈಯ ಕೊಟ್ರೆ ಇದು ಸ್ಥಿರ ಅಲ್ಲ, ಮಣ್ಣಿನ ಕಾಯ ರಾಜ ಅನ್ಸ್ಕೊಳ್ಳೋ ಮಹತ್ವ ಅಲ್ಲ. ನನ್ನೊಳಗಿರುವಂತ ಭಗವಂತನ ಪಡ್ಕೊಂಡು ನಾ ದೇವರಾಗ್ಲಿಕ್ಕೆ ಮನುಷ್ಯ ಜನ್ಮ ಪಡ್ಕೊಂಡು ಬಂದೇನಿ. ಯಾರು ಈ ಜಗತ್ತಿನಲ್ಲಿ ಇಲ್ಲ. ಬಲಿವಾಲಿ ಕರ್ಣ ಕೌರವ ರಾಮ ರಾವಣ ರಘು ಭೀಮ ಬಲಭದ್ರ ಸಗರ ಕಲಿಪಾರ್ಥ ಕೀಚಕ ಶಿಶುಪಾಲ ದಶರಥರೊಳಗಾದವರೆಲ್ಲರೂ ಈ ಹಾನಿ ಕಥೆಯನ್ನು ಕಂಡು, ಪಾರ್ಥ ಹೋದ, ಬಲಿ ಚಕ್ರವರ್ತಿ ಹೋದ, ರಾಮ ಹೋದ, ಅಲ್ಲ ರಾವಣ ಹೋದ, ಜಗತ್ತಿನಲ್ಲಿ ಭೂಮಿಯನ್ನು ಆಳತಕ್ಕಂಥ ಭೂಪತಿಗಳೇ ಕಾಲೇ ಕೈಲೇ ಮಣ್ಣಾಗ ಹೋಗೋದ್ರಿಂದ ನಾವೇನು ಎದದ ಜಗತ್ತಿನೊಳಗ?
ರೆಕಾರ್ಡ್ ಮಾಡಿ ಕತ್ಲೆ ಐತಲ್ಲ.
ರಾಜನ ಮೇಲೆ ಪರಿಣಾಮ ಆಯ್ತು.
ಎಲ್ಲೋ ಜರ ಮಧ್ಯದ ಮಾಡಿ ಅದನ್ನು ಅದು ಇಡ ಅಲ್ಲೇ ಆದ್ರೆ ಬರ್ತೈತಿ ಕರೆಕ್ಟ್ ಅದ.
ರಾಜಗನಿಸ್ತದ ಈ ಶರೀರ ಬೀಳೋಕ್ಕಿಂತ ಮುಂಚಿತವಾಗಿ, ಸಾವು ಮುಟ್ಟೋಕ್ಕಿಂತ ಮುಂಚಿತವಾಗಿ.
ಇದ್ರ ಮೇಲೆ ಅಲ್ಲಿ ತಗೋ.
ಈ ಸಂದರ್ಭದಲ್ಲಿ ರಾವ್ಸಾಬ್ ಚೌಗ್ಲಾ, ಅಶೋಕ್ ಡಿಗ್ರಜ್, ತಮ್ಮಣ್ಣ ಕಮತೆ, ಬಾಳಾಸಾಬ್ ಪಾರ್ಶೆಟ್ಟಿ, ಉದಯ್ ನಿಡಗುಂದಿ, ಶ್ರೀಶೈಲ್ ಪಾರ್ಶೆಟ್ಟಿ, ಪ್ರಕಾಶ್ ಕೊರ್ಬು, ಪ್ರವೀಣ್ ಕೋತ್, ಸುನೀಲ್ ಡೊಂಗ್ರಿ, ರಾವ್ಸಾಬ್ ಪಾಟೀಲ್, ವಿಶ್ವನಾಥ್ ಪಾರ್ಶೆಟ್ಟಿ, ಈಶ್ವರ್ ಬಡ್ಗೇರ್, ಪ್ರಕಾಶ್ ಬಡ್ಗೇರ್ ಸೇರಿದಂತೆ ದೇವಸ್ಥಾನದ ಸದಸ್ಯರು, ಅಪಾರ ಭಕ್ತರು ಭಾಗವಹಿಸಿದರು. ಅರುಣ್ ಸತ್ತಿಕರ್ ಪ್ರಾರ್ಥಿಸಿದರು. ಮಹೇಶ್ ಸೊಲ್ಲಾಪುರ್ ನಿರೂಪಿಸಿದರು. ಭಾಗ್ಯಶ್ರೀ ಸ್ವಾಗತಿಸಿ ನಿರೂಪಿಸಿದರು. ಲಿಂಗನಮಡಿ ಗವಾಯಿ ಸಂಗೀತ ಸೇವೆಯನ್ನು ನೀಡಿದರು. ಪಂಚ್ ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.